To copy tune, press star.
Hello
Guruji ನಮಸ್ತೆ, ನಾನು ದೊರೆ ಅಂದ್ಬಿಟ್ಟು.
ಎಲ್ಲಿಂದ?
ಇಲ್ಲಿ ನಾವು ಬೇಸಿಕ್ಲಿ ಬಂದು ಅರಸೀಕೆರೆಯವರು. ಇದು ನಿಮ್ಮನ್ನು ಭೇಟಿ ಮಾಡಬೇಕಾಗಿತ್ತು.
ಓಕೆ, ನಾವು ಇರೋದು ಮಂಗಳೂರಲ್ಲಿ. ಹಾಗಾಗಿ ನೀವು ಬರೋದಿದ್ರೆ ಮಂಗಳೂರು ಬಂದು ಮೀಟ್ ಆಗ್ಬೋದು.
ಹಾಂ ಗುರುಗಳೇ, ಇದು ನೀವು ಕವಡೆ ಹಾಕ್ಬಿಟ್ಟು ಹೇಳೋದು ಅಥವಾ ಕೈ ನೋಡ್ಬಿಟ್ಟು ಹೇಳೋದು ಅಥವಾ ಜಾತಕ ತೋರಿಸ್ಬೇಕು?
ಎಲ್ಲ ಫೋನಲ್ಲಿ ಹೇಳ್ತೇವೆ. ಏನು ವಿಷಯ ಅಂತ ಹೇಳಿ,
ಸ್ವಲ್ಪ ಕಾನ್ಫಿಡೆನ್ಷಿಯಲು, ಅದಕ್ಕೆ ನನಗೆ ಹೇಳೋಕ್ಕಾಗಲ್ಲ.
ಏನಾಗಿದೆ
ನೀವೇನಾದ್ರು ಪರಿಹಾರ ಮಾಡಿಕೊಡ್ತೀರಿ ಅಂದರೆ ಹೇಳ್ತೀನಿ, ಇಲ್ಲ
ಮಾಡ್ತೀವಿ ಹೇಳ. ನೀವು ಹೇಳಿದ್ರೆ ಗೊತ್ತಾಗತ್ತೆ ಏನು ಮಾಡೋದಿಲ್ಲ ಬಿಡಿ,
ಆದರೆ ಪಬ್ಲಿಕ್ ಆಗ್ಬಾರ್ದು ಎಲ್ಲೋ ಮ್ಯಾಟ್ರು, ನನಗೆ ಪ್ರಾಬ್ಲಮ್ ಆಗುತ್ತೆ ಅದಕ್ಕೇನೆ.
ಎಲ್ಲ ಗೊತ್ತಾಗಲ್ಲ ಬಿಡಿ. ಹ್ಮ್ ಹ್ಮ್
ಯಾಕಂದರೆ ಇದು ನಂಬ್ಕೊಂಡು ನಾನು ನನ್ನ ತಂಗಿ ಮದುವೆ ಒಪ್ಕೊಂಡಿದ್ದೀನಿ.
ಹ್ಮ್ ಹೇಳಿ, ಏನಂತ ಹೇಳಿ.
ಅದೇ ನನಗೇನೋ ಪ್ರಾಬ್ಲಮ್ ಆಗಲ್ವಾ ಅಂತ.
ಏನು ಪ್ರಾಬ್ಲಮ್ ಆಗಲ್ಲ. ಏನು ವಿಷಯ ಫಸ್ಟ್ ಏನಂತ ಹೇಳಿ ನೀವು.
ಇದು ನಾನೊಬ್ಬಂಗೆ ಅಂತಲ್ಲ, ಎಲ್ಲರಿಗೂ ಇದು ಖುಷಿ ಆಯ್ತದೆ ನೀವೇನಾದ್ರು ಮಾಡಿಕೊಟ್ರೆ.
ಸರಿ, ಏನಂತ ವಿಷಯ ಮ್ಯಾಟರ್ ಕರೆಕ್ಟ್ ಆಗಿಲ್ಲ ಅಂತ ಹೇಳಿ, ಅದಕ್ಕೆ ಏನ್ ಮಾಡ್ಬೇಕಂತ ಹೇಳ್ತೇನೆ.
ಈಗ ಚಾಂಪಿಯನ್ಸ್ ಟ್ರೋಫಿ ನಡೀತಾ ಇದೆಯಲ್ಲ ಗುರುಗಳೇ, ಅದು ಹೆಂಗಾರು ಮಾಡಿ ಈಗ ಇಂಡಿಯಾ ಹೆಂಗೋ ಸೆಮಿಫೈನಲ್ಗೆ ಹೋಗೋರೆ, ಈ ಕಡೆಯಿಂದ ಹೆಂಗೋ ಪಾಕಿಸ್ತಾನಕ್ಕೆ ಫೈನಲ್ಗೆ ಹೋಗಿ ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ಆಗಂಗೆ ಮಾಡೋಕ್ಕಾಗತ್ತಾ?
ಹ್ಮ್ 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 ಹ್ಮ್
ನಾನು ಫಸ್ಟ್ ಮ್ಯಾಚ್ ನೋಡೋಕ್ಕಾಗಲಿಲ್ಲ, ನೆಕ್ಸ್ಟ್ ಮ್ಯಾಚ್ ಅವ್ರಿಗೆ ನಾಯಿ ಹೊಡ್ದಂಗೆ ಹೊಡಿಬೇಕು ಎರಡನೇ ಸಲನೂ, ಅದೇ ನಮ್ಮ ಆಸೆ.
ಹ್ಮ್ ತಂಗಿ ವಿಚಾರ ಅಂತ ಹೇಳಿ, ಅದು ತಂಗಿ ವಿಚಾರ ಏನು?
ಅದೇ ಇಂಡಿಯಾ ಫೈನಲ್ ಹೊಡಿಬೇಕು, ಹಂಗೆ ಮಾಡಿಕೊಡಿ. ನಾವು ಕ್ರಿಕೆಟು ಬೆಟ್ಟಿಂಗ್ ಅದೆಲ್ಲ ಆಡ್ತೀವಿ.
ಹೇಗಪ್ಪ ಇದರಲ್ಲಿ ನಿಮ್ಮ ತಂಗಿ ಎಲ್ಲಿ ಬಂದ್ರು?
ತಂಗಿ ಎಲ್ಲಿ ಬಂದರು ಅಂದರೆ ಈಗ ನಾನು ಬೆಟ್ಟಿಂಗ್ ಆಡಿ ದುಡ್ಡು ಕಟ್ಟಿ ಇದರಲ್ಲಿ ಮದುವೆ ಇದು ಮಾಡಬೇಕು ಅಂತ ಇದ್ದೀನಿ. ಮದುವೆ ದುಡ್ಡು ತಗೊಬಂದಿಲ್ಲಿ ಇದು ಮಾಡಬೇಕು. ಈಗ ನೀವು ಒಂಚೂರು ಧೈರ್ಯ ಕೊಟ್ಟರೆ ಯಾರು ಇದು ಮಾಡ್ತಾರೆ ಅಂದರೆ ನಾನು ಮುಂದಕ್ಕೆ ಹೋಗ್ತೀನಿ.
ಹ್ಮ್ ಹ್ಮ್ ಆಯ್ತು, ಮಾಡೋದಕ್ಕೊಂದು ಪೂಜಾ ಹೋಮ ರೆಡಿ ಮಾಡ್ಕೊಂಡು ಒಂದು ಅನುಕೂಲ, ಎಲ್ಲರಿಗೂ ಅನುಕೂಲ ಆಗೋ ರೀತಿಯಲ್ಲಿ ಆಯ್ತಾನೆ, ಭಾರತನ ಗೆಲ್ಲೋ ರೀತಿಯಲ್ಲಿ ಮಾಡುವ.
ಏನು ಖರ್ಚಾಗುತ್ತೆ ಗುರುಗಳೇ?
ಮಾಡಿ ದೈವ ಮಂಡಲ ಮುಖಾಂತರ ಮಾಡಬೇಕಾಗತ್ತೆ. ಸರ್ವ ರೀತಿಯಲ್ಲಿ ಸಿದ್ಧಿ ಆಗೋ ರೀತಿಯಲ್ಲಿ ಹೋಮ ಹವನ ಮಾಡಬೇಕಾಗತ್ತೆ.
ಎಲ್ಲ ಮ್ಯಾಚು ಮಳೆ ಬಂದು ಇದಾಯ್ತಾ ಇದೆ, ಅದನ್ನು ಸ್ಟಾಪ್ ಮಾಡಿಸ್ಬೇಕು.
ಹ್ಮ್ ಹ್ಮ್ ದೇವರಿದ್ದಾನೆ.
ಹಾಂ,
ಓಕೆ, ಏನು ಹೋಮ ಮಾಡಬೇಕಾಗತ್ತೆ, ಕಾರ್ಯಸಿದ್ಧಿ ಆಗೋ ರೀತಿಯಲ್ಲಿ ಹೋಮ ರೆಡಿ ಮಾಡುವ.
ಎಷ್ಟು ಖರ್ಚಾಗುತ್ತೆ?
ಆಯ್ತು, 35,000 ಆಗುತ್ತೆ.
ಏನು ಪೂಜೆ ಗುರುಗಳೇ?
ಕಾರ್ಯಸಿದ್ಧಿ ಹೋಮ ಮಾಡಬೇಕಾಗತ್ತೆ.
ಈಗ ನಮಗೆ ಒಂದೇ ಗೊತ್ತಾಯ್ತಿರೋದಿಲ್ಲ, ಡೌಟ್ ಐತೆ ಯಾರು ಹೊಡಿತಾರೆ ಅಂತ.
ಭಾರತ ಒಡೆಯುವ ರೀತಿ ಒಳ್ಳೇದಾಗೋ ರೀತಿಯಲ್ಲಿ ಎಲ್ಲ ರೀತಿಯಲ್ಲಿ ಮಾಡೋಣ.
ಹ್ಞೂ, ಮುಂಚೆ ಮಾಡಿದ್ರ ಗುರುಗಳೇ ಯಾರಾದರೂ?
ಇದಕ್ಕೆ ಮುಂಚೆ ನೋಡಿ ಅಲ್ವಾ, ವರ್ಲ್ಡ್ ಕಪ್ ಆಗಿದ್ದು ಬೇರೆ ಯಾವ್ದಾದ್ರು ಆಯ್ತು, ಭಾರತನೇ ಗೆಲ್ಲಿ ಅಂತ ಕೆಲವು ದೇವಸ್ಥಾನದಲ್ಲಿ ಸಂಘ ಸಂಸ್ಥೆಗಳು ಪೂಜೆ ಮಾಡ್ಕೊಳ್ಳೋದು, ಹರಕೆ ಕಟ್ಕೊಳ್ಳೋದು, ಆ ರೀತಿ ಇದನ್ನು ಅದನ್ನು ಕಾರ್ಯಸಿದ್ಧಿ ಆಗೋ ರೀತಿ ಮಾಡ್ತಿದ್ದನು.
ಹ್ಞೂ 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 ಮುಂಚೆ ಮಾಡಿದ್ದೀರಾ ನೀವು?
ಹಾ, ಮಾಡಿದ್ದೀವಿ.
ನನಗೆ ಅದೇ ಡೌಟು ಗುರುಗಳೇ. ಮೊನ್ನೆ ಬಾಂಗ್ಲಾದೇಶ ಮತ್ತು ನ್ಯೂಜಿಲೆಂಡ್ ಮ್ಯಾಚ್ ಆಯ್ತಲ್ಲ, ಅದರಲ್ಲೂ ಯಾರೋ ಮಾಡಿಸಿ ಗ್ಯಾರಂಟಿ ಹಂಗೆ ಹೊಡೆದಿರೋದವರು, ಇಲ್ಲ ಚಾನ್ಸ್ ಇಲ್ಲ ಅಂತ.
ಹ್ಮ್ ಸರಿ.
ಯಾಕಂದರೆ ಬಾಂಗ್ಲಾದೇಶ್ ತುಂಬ ಡಲ್ ಟೀಮು, ನ್ಯೂಜಿಲ್ಯಾಂಡ್ ತುಂಬ ಸ್ಟ್ರಾಂಗ್ ಟೀಮು.
ಹ್ಮ್ ಹ್ಮ್ ಹ್ಮ್
ಬಟ್ ಎಲ್ಲಿಂದ ಎಲ್ಲಿಗೆ ಬಾಂಗ್ಲಾದೇಶ್ ಗೆದ್ಬಿಟ್ರು.
ಅವ್ರು ಹಣೆ ಬರೋದು ಆಯ್ತಾ.
ಈಗ ಒಂಚೂರು ಕಮ್ಮಿ ಮಾಡ್ಕೊಳ್ಳಿ,
ಹೋಮ ಒಬ್ಬನೇ ಮಾಡಿ ಹೋಗ್ತಿದೆ ಅಲ್ಲಪ್ಪ, 15-20 ಜನ ಇರ್ತಾರೆ ಅದಕ್ಕೆ ಪೂಜೆಯಲ್ಲಿ ಹೋಮ ಮಾಡ್ಲಿಕ್ಕೆ. ಹೋಮ ಅಂತೂ ಸಾಮಾನ್ಯ ವಿಚಾರ ಅಲ್ಲ, ಶಾಸ್ತ್ರೋಕ್ತ ರೀತಿಯಲ್ಲಿ ಮಾಡಬೇಕಾಗತ್ತೆ ಆಯ್ತಾ.
ಮಾತ್ರ ನಾಯಿಗೆ ಹೊಡೆದಂಗೆ ಹೊಡಿಬೇಕು ಅವ್ರಿಗೆ. ಇನ್ನೊಂದ್ಸಲಿ ಮ್ಯಾಚು ಅಂದರೆ ಅವ್ರಿಗೆ ಜ್ವರ ಬರಬೇಕು, ಹಂಗೆ ಮಾಡಬೇಕು.
ಹ್ಮ್ ಸರಿ ಮಾಡು.
ಅದೇ ಏನು ಮಾಡ್ತೀರಾ ಹೆಂಗೆ ಮುಂದಕ್ಕೆ ಈಗ?
RTGS ಮಾಡ್ತೀರಂತೆ, ಬ್ಯಾಂಕ್ ಹೋಗ್ಬಿಟ್ಟು ನಂಗೆ ಕಾಲ್ ಮಾಡಿ ಆಯ್ತಾ.
ನೀವು ಫುಲ್ ಹಾಕ್ಬೇಕಾ, ಸ್ವಲ್ಪ ಅಡ್ವಾನ್ಸ್ ಕೊಟ್ಟರು ಸಾಕು?
ಹಾ, ಫುಲ್ ಆಗ್ತದೆ.
ಏ ಊರ್ಗೆಲ್ಲ colour kaage ಹಾರಿಸ್ತಾನೆ ಇವನಂದ್ರೆ ಎಂಟರ್ಟೈನ್ಮೆಂಟ್ ಯಾವ ರಾಣೆ. Colour kaage, colour kaage, colour kaage, colour kaage.